ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸಂಕಷ್ಟ ಚತುರ್ಥಿಯ ವ್ರತಕಥೆಯನ್ನು ಹೇಳಲಿದ್ದೇನೆ. ಸ್ನೇಹಿತರೆ, ಇದು ಒಂದು ದಂತಕಥೆಯೂ ಹೌದು. ಒಮ್ಮೆ ಇಂದ್ರನ ವಿಮಾನವು ಋಷಿ ಭೃಶುಂಡಿಯಿಂದ ಮನೆಗೆ ಹಿಂತಿರುಗುತ್ತಿದ್ದಾಗ ರಾಜ ಸೂರ್ಯಸೇನ್ ಸಾಮ್ರಾಜ್ಯದ ಮೇಲೆ ಹೋಗುತ್ತಿತ್ತು. ತನ್ನ ಜೀವನದಲ್ಲಿ ಅನೇಕ ಪಾಪಗಳನ್ನು ಮಾಡಿದ ವ್ಯಕ್ತಿಯೊಬ್ಬನು ಆ ವಿಮಾನವನ್ನು ಆಕಾಶದಲ್ಲಿ ನೋಡುತ್ತಾನೆ. ಅವನ ಒಂದೇ ನೋಟದಿಂದ ವಿಮಾನ ನೆಲಕ್ಕೆ ಇಳಿಯುತ್ತದೆ. ವಿಮಾನದ ಹೊಳಪಿನಿಂದ ಆಶ್ಚರ್ಯಚಕಿತನಾದ ರಾಜನು ವಿಮಾನವನ್ನು ನೋಡಲು ಬರುತ್ತಾನೆ. ಆವಾಗ ರಾಜನು ಬಹಳ ಸಂತುಷ್ಟನಾಗುತ್ತಾನೆ ಮತ್ತು ಇಂದ್ರದೇವನಿಗೆ ನಮಸ್ಕರಿಸುತ್ತಾನೆ. ವಿಮಾನ ಇಳಿಯಲು ಕಾರಣವೇನು ಎಂದು ಇಂದ್ರನನ್ನು ಕೇಳುತ್ತಾನೆ. ಆವಾಗ ಇಂದ್ರದೇವರು ಹೇಳುತ್ತಾರೆ, ನಿಮ್ಮ ಸಾಮ್ರಾಜ್ಯದ ಪಾಪಿ ವ್ಯಕ್ತಿಯೊಬ್ಬನು ವಿಮಾನವನ್ನು ನೋಡಿದ್ದನು, ಅವನ ಪಾಪಗಳಿಂದಾಗಿ ವಿಮಾನವು ನೆಲಕ್ಕೆ ಇಳಿಯಿತು ಎಂದು ಇಂದ್ರದೇವರು ರಾಜನಿಗೆ ಹೇಳುತ್ತಾರೆ. ಆವಾಗ ರಾಜನು ಇಂದ್ರದೇವನಿಗೆ ಹೇಳುತ್ತಾರೆ, ದೇವರೇ, ನಿಮ್ಮ ವಿಮಾನವು ಮತ್ತೆ ಹೇಗೆ ಪ್ರಾರಂಭವಾಗುತ್ತದೆ ಎಂದು ಭಗವಾನ್ ಇಂದ್ರನಿಗೆ ರಾಜನು ಕೇಳುತ್ತಾನೆ. ಆವಾಗ ಇಂದು ಪಂಚಮಿ ಮತ್ತು ನಿನ್ನೆ chaturthi ಎಂದು ಇಂದ್ರನು ಹೇಳುತ್ತಾನೆ. ನಿನ್ನೆ ಉಪವಾಸ ಮಾಡಿದ ವ್ಯಕ್ತಿ ನನಗೆ ತನ್ನ ಪುಣ್ಯವನ್ನು ನೀಡಿದರೆ ಆವಾಗ ಮಾತ್ರ ನನ್ನ ಈ ವಿಮಾನವು ಮತ್ತೆ ಪ್ರಾರಂಭವಾಗುತ್ತದೆ ಎಂದು ಹೇಳುತ್ತಾರೆ. ಆವಾಗ chaturthi ಎಂದು ಉಪವಾಸ ಮಾಡಿದ ವ್ಯಕ್ತಿಗಾಗಿ ಸೈನಿಕರು ಇಡೀ ರಾಜ್ಯವನ್ನು ಹುಡುಕಿದರು. ಆದರೆ ದುರದೃಷ್ಟವಶಾತ್ ಅಲ್ಲಿ ಯಾರು ಚತುರ್ಥಿಯ ಉಪವಾಸ ವ್ರತವನ್ನು ಮಾಡಿದವರು ಅವರಿಗೆ ಸಿಗುವುದಿಲ್ಲ. ಅದೇ ಕ್ಷಣದಲ್ಲಿ ಕೆಲವು ಸೈನಿಕರು ಇತ್ತೀಚೆಗೆ ಸತ್ತ ಮಹಿಳೆಯನ್ನು ಗಣೇಶ ದೂತರು ಕರೆದುಕೊಂಡು ಹೋಗುತ್ತಿರುವುದನ್ನು ನೋಡುತ್ತಾರೆ. ಅಂತಹ ಪಾಪಿ ಮಹಿಳೆಯನ್ನು ಗಣೇಶ ಲೋಕಕ್ಕೆ ಹೇಗೆ ಕರೆದುಕೊಂಡು ಹೋಗುತ್ತೀರಿ ಎಂದು ಕೇಳುತ್ತಾರೆ. ಆವಾಗ ನಿನ್ನೆ ಇಡೀ ರಾತ್ರಿ ನಿದ್ದೆ ಇಲ್ಲದೆ ಏನನ್ನೂ ತಿಂದಿರಲಿಲ್ಲ ಮತ್ತು ಗಣೇಶ ದೂತರು ಹೀಗೆಂದು ಉತ್ತರಿಸುತ್ತಾರೆ, ಅವಳು ಚಂದ್ರೋದಯದ ನಂತರ ತಡರಾತ್ರಿ ಎಚ್ಚರಗೊಂಡು ಸ್ವಲ್ಪ ಆಹಾರವನ್ನು ಸೇವಿಸಿದ್ದಳು ಮತ್ತು ಗೊತ್ತಿಲ್ಲದೆ ಆಕೆಯು ಸಂಕಷ್ಟ ಚತುರ್ಥಿಯ ಉಪವಾಸ ವ್ರತವನ್ನು ಮಾಡಿದಳು ಮತ್ತು ಇವತ್ತು ಈಕೆಯು ಸತ್ತಿದ್ದಾಳೆ ಎಂದು ಗಣೇಶ ದೂತರು ಉತ್ತರಿಸುತ್ತಾರೆ. ಆವಾಗ ಜೀವನದಲ್ಲಿ ಒಮ್ಮೆಯಾದರೂ ಸಂಕಷ್ಟ ಚತುರ್ಥಿಯನ್ನು ಮಾಡುವ ವ್ಯಕ್ತಿ ಸಾವಿನ ನಂತರ ಗಣೇಶ ಲೋಕ ಅಥವಾ ಸ್ವಾನಂದ ಲೋಕಕ್ಕೆ ಹೋಗುತ್ತಾರೆ ಎಂದು ಸೈನಿಕರು ಹೇಳುತ್ತಾರೆ. ಆವಾಗ ವಿಮಾನವನ್ನು ಪ್ರಾರಂಭಿಸಲು ಆ ಮಹಿಳೆಯ ದೇಹವನ್ನು ತಮಗೆ ನೀಡುವಂತೆ ಸೈನಿಕರು ಗಣೇಶ ದೂತರನ್ನು ವಿನಂತಿಸುತ್ತಾರೆ. ಆದರೆ ಸೈನಿಕರು ಆ ಮಹಿಳೆಯ ಪುಣ್ಯವನ್ನು ವಿಷ್ಣುವಿಗೆ ನೀಡಲು ನಿರಾಕರಿಸುತ್ತಾರೆ. ಆವಾಗ ಆ ಮೃತ ಮಹಿಳೆಯ ದೇಹದಿಂದ ಬೀಸಿದ ಗಾಳಿಯು ಇಂದ್ರನ ವಿಮಾನವನ್ನು ಮತ್ತೆ ಆ ಸ್ಥಳದಿಂದ ಹಾರಲು ಸಹಾಯ ಮಾಡುತ್ತದೆ. ಹೆಣ್ಣಿನ ಮೃತದೇಹದಿಂದ ಹರಡಿದ ಗಾಳಿಯಿಂದಾಗಿ ಆ ಪುಣ್ಯವನ್ನು ಗಾಳಿಗೆ ಸೇರಿ ಇಂದ್ರನ ವಿಮಾನವು ಹಾರುತ್ತದೆ. ಸತ್ತ ಹೆಣ್ಣಿನ ಪುಣ್ಯ ದೇಹವನ್ನು ಮುಟ್ಟಿದ ಗಾಳಿಯು ಕೂಡ ಪುಣ್ಯವಂತಳಾಗುತ್ತದೆ ಎಂದು ಇದರ ಅರ್ಥ ಬರುತ್ತದೆ. ಸ್ನೇಹಿತರೆ, ಈ ದಂತಕಥೆಯು ಸಂಕಷ್ಟ ಚತುರ್ಥಿಯ ಮಹತ್ವವನ್ನು ಸೂಚಿಸುತ್ತದೆ. ಹೀಗೆ ಸಂಕಷ್ಟ ಚತುರ್ಥಿಯ ದಿನದಂದು ಉಪವಾಸವನ್ನು ಮಾಡುವುದರ ಇದು ಆಧ್ಯಾತ್ಮಿಕ ಮಹತ್ವವನ್ನು ಈ ಒಂದು ಕಥೆಯಲ್ಲಿ ನಮಗೆ. ಸ್ನೇಹಿತರೆ, ಇಂಥದ್ದೇ ಅನೇಕ ಮಾಹಿತಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮವರೊಂದಿಗೆ ಶೇರ್ ಕೂಡ ಮಾಡಿ ಸ್ನೇಹಿತರೆ. ಧನ್ಯವಾದ.